ಎವ್ರಿವನ್, ನೋಡ್ರಿ, ಈ ವಿಡಿಯೋದಲ್ಲಿ ನಾವು S S C M T S grammar discussion ಮಾಡಕತ್ತೀವಿ. ಆಮೇಲೆ S S C M T S in Kannada ಅಂತಂದ್ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ, ಇದ್ರಲ್ಲಿ ಜಾಯ್ನ್ ಆಗ್ರಿ. ಇದ್ರಲ್ಲಿ ನಿಮ್ಗೆ ರೀಸನಿಂಗ್ ವಿಡಿಯೋಸ್ಗಳು, ಮ್ಯಾಥ್ಸ್ ವಿಡಿಯೋಸ್ಗಳು, ಜಿ ಕೆ, ಅದಾದ ನಂತರ ಇಂಗ್ಲಿಷ್ ಗ್ರಾಮರ್ ವಿಡಿಯೋಸ್ಗಳು ಎಲ್ಲ ಸಿಗ್ತಾವ. ಸೊ ಮೊದ್ಲೇನಂತಂದ್ ಹೇಳಿದ್ರೆ ಜಾಯ್ನ್ ಆಗ್ರಿ ಟೆಲಿಗ್ರಾಮು, ಅದರಲ್ಲೆಲ್ಲ ಸರ್ಚ್ ಮಾಡ್ರಿ, ನಿಮ್ಗೆ ಗೊತ್ತಾಗತ್ತೆ ಯಾವ ರೀತಿಯಾಗಿ ಸ್ಟಡಿ ಮಾಡ್ಬೇಕು ಅಂತಂದೇಳಿ. ನೋಡ್ರಿ, ಇವಾಗ ನಾವು ಡೈರೆಕ್ಟ್ ಆಗಿ ಕ್ವಶನ್ಸ್ ಗಳನ್ನ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಸಿನೋನಿಮ್ ಅಂತಂದ್ ಹೇಳ್ತೀವಿ. ಇಲ್ಲೇನಂತಂದ್ ಹೇಳಿದ್ರೆ ಟಾಪ್ ಕ್ವಶನ್ಸ್ ಸಿನೋನಿಮ್ಸ್ ಗಳನ್ನ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಡೈಲಿ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತೀನಿ ನಾನು. ಸಿನೋನಿಮ್ ಅಂತಂದ್ ಹೇಳಿದ್ರೆ ಸಿಂಪಲ್ ಆಗಿ ಅರ್ಥ ಮಾಡ್ಕೊಡ್ರಿ, ಸಮಾನಾರ್ಥಕ ಪದಗಳು. ನಾವು ಕನ್ನಡ ಹೇಳ್ತೀವಲ್ಲ, ಈಗ ಫಾರ್ ಎಕ್ಸಾಂಪಲ್ ಆಗಸ ಅಂತಂದ್ ಹೇಳಿ ಬರುತ್ತೆ. ಇದಕ್ಕೆ ಸಮಾನಾರ್ಥಕ ಪದಗಳು ಯಾವುದು ಸರ್? ಆಕಾಶ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಏನಂತ ಹೇಳ್ತೀವಿ, ಭಾನು ಅಂತಂದ್ ಹೇಳ್ತೀವಿ. ಭಾನು ಅಂದ್ರೂ ಒಂದ, ಆಕಾಶ ಅಂದ್ರೂ ಒಂದ, ಆಗಸ ಅಂದ್ರೂ ಒಂದ, ಸೇಮ್ ಅದೇ ತರ. ಆ, ಇಲ್ಲಿ ಸಮಾನಾರ್ಥಕ ಪದಗಳು ಯಾವ ಬರ್ತಾವ ಅಂತ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಅದ್ರಲ್ಲಿ ಫಸ್ಟ್ ಒನ್ ನೋಡ್ರಿ, ಕ್ವಶನ್ ಕೇಳಿದ್ರ ಅಬಂಡನ್ ಅಂತ ಕೇಳಿದ್ರ. ಅಬ್ಯಾಂಡನ್ ಅಂತಂದ್ ಹೇಳಿದ್ರ ಆ ತ್ಯಜಿಸು ಅಂತಂದ್ ಹೇಳಿ, ಬಿಟ್ಟು ಬಿಡು, ತ್ಯಜಿಸು ಅಥವಾ ಬಿಟ್ಟು ಬಿಡು ಅಂತಂದ್ ಹೇಳ್ತೀವಿ, ಅಬ್ಯಾಂಡನ್. ಸೊ ಇದ್ರದ್ದೇನಂತಂದ್ ಹೇಳಿದ್ರೆ ನಾವು ಸಮಾನಾರ್ಥಕ ಪದವನ್ನ ನೋಡಿದ್ವಿ ಅಂತಂದ್ ಹೇಳಿದ್ರೆ ನಮ್ಗೆ ಆನ್ಸರ್ ಏನ್ ಬರುತ್ತಂದ್ರ ಫೋರ್ ಸೇಕ್ ಅಂತಂದ್ ಹೇಳಿ ಬರುತ್ತೆ. ಫೋರ್ ಸೇಕ್ ಅಂದ್ರೂ ಒಂದ, ಆಮೇಲೆ ಅಬ್ಯಾಂಡನ್ ಅಂದ್ರೂ ಒಂದ. ಬಟ್ ಅದ್ರಲ್ಲಿ ಕೀಪ್ ಅಂತಂದ್ ಹೇಳಿದ್ರೆ ನಾವೇನ್ ಹೇಳ್ತೀವಿ, ಕೀಪ್ ಅಂತಂದ್ ಹೇಳಿದ್ರೆ ಇಟ್ಕೋ, ಕೀಪ್ it ಅಂತಂದ್ ಹೇಳ್ತೀವಿ, ಇಟ್ಕೋ ಅಂತಂದ್ ಹೇಳಿ. ಅದಾದ ನಂತರ ಸಪೋರ್ಟ್ ಅಂದ್ರೆ ಏನು? ಸಪೋರ್ಟ್ ಅಂತಂದ್ ಹೇಳಿದ್ರೆ ಬೆಂಬಲಿಸು ಅಂತಂದ್ ಹೇಳಿ. ಸಪೋರ್ಟ್ ಅಂತಂದ್ ಹೇಳಿದ್ರೆ ಬೆಂಬಲಿಸು ಅಂತಂದ್ ಹೇಳಿ. ಮೇಂಟೈನ್ ಅಂತಂದ್ ಹೇಳಿದ್ರೆ ಏನು? ಮೇಂಟೈನ್ ಅಂತಂದ್ ಹೇಳಿದ್ರೆ ನಿರ್ವಹಿಸು ಅಂತಂದ್ ಹೇಳಿ. ಮೇಂಟೈನ್ ಅಂತಂದ್ ಹೇಳಿದ್ರೆ ನಿರ್ವಹಿಸು ಅಂತಂದ್ ಹೇಳ್ತೀವಿ. ಯಾಕೆ ನಿಮ್ಗೆಲ್ಲಾನು ಆನ್ಸರ್ ಹೇಳಕತ್ತಾನ ಅಂತಂದ್ ಹೇಳಿದ್ರೆ, ಮೀನಿಂಗ್ ಹೇಳತ್ತಾನಂದ್ರೆ ಒಂದ್ ಕಡೆ ಬರ್ದಿಟ್ಕೊಳ್ರಿ. ಒಂದೊಂದು ನಿಂತ ಒಂದೊಂದು ಹತ್ತರಿಂದ ಹದಿನೈದು ವಿಡಿಯೋಸ್ ಗಳನ್ನ ನಾವು ನೋಡಿದ್ವಿ ಅಂತಂದ್ ಹೇಳಿದ್ರೆ ನಿಮ್ಗ ಅವಾಗ ಏನಂದ್ರ ಒಂದು ಶಬ್ದಕೋಶ ರೆಡಿ ಆದಂಗ್ ರೆಡಿ ಆಗತ್ತ. ಅವಾಗ ನಿಮ್ಗ ಅರ್ಥ ಆಗತ್ತೆ ಯಾವ ರೀತಿ ಮಾಡ್ಬೇಕು ಅಂತಂದೇಳಿ. ನೆಕ್ಸ್ಟ್ ನೋಡ್ರಿ, ಹಾರ್ಡ್ ವರ್ಕಿಂಗ್. ಹಾರ್ಡ್ ವರ್ಕಿಂಗ್ ಅಂದ್ರೆ ಏನು? ಕಠಿಣವಾಗಿ, ಕಠಿಣ ಶ- ಶ್ರಮಜೀವಿ ಅಂತಂದ್ ಹೇಳ್ತೀವಿ. ಹಾರ್ಡ್ ವರ್ಕಿಂಗ್ ಅಂತಂದ್ ಹೇಳಿದ್ರೆ ಕಠಿಣ ಪರಿಶ್ರಮಿ ಅಂತಂದ್ ಹೇಳಿ. ಸೊ ಅದೇ ತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಸೇಮ್ ಅದೇ ತರ ಒಂದ್ ಮೀನಿಂಗ್ ಅನ್ನ ಕೊಡುವಂತದ್ದು ಯಾವ್ದಂತಂದ್ ಹೇಳಿದ್ರೆ ಇದು ಬರುತ್ತೆ ಡಿಜ್ ಡಿಲಿಜೆಂಟ್ ಅಂತಂದ್ ಹೇಳಿ. ಡಿಲಿಜೆಂಟ್ ಅಂತಂದ್ ಹೇಳಿದ್ರೆ ಶ್ರದ್ಧೆಯುಳ್ಳವ, ಪರಿಶ್ರಮಿ ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ? ಪರಿಶ್ರಮಿ ಅಂತಂದ್ ಹೇಳಿ, ಡಿಲಿಜೆಂಟ್ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ಸೇಮ್ ಅದೇ ರೀತಿಯಾಗಿ ನೋಡ್ರಿ, ಲೆಥರ್ಜಿಕ್ ಅಂತಂದ್ ಹೇಳಿ ಬರುತ್ತೆ ನೋಡ್ರಿ. ಲೆಥರ್ಜಿಕ್ ಅಂತಂದ್ ಹೇಳಿದ್ರೆ ಸೋಮಾರಿ. ಲೆಥರ್ಜಿಕ್ ಅಂತಂದ್ ಹೇಳಿದ್ರೆ ಸೋಮಾರಿ, ಆ ಫುಲ್ ಸೋಮಾರಿತನ ಇರುತ್ತಲ್ಲ, ಲೇಜಿ ಪರ್ಸನ್ ಅಂತಂದ್ ಹೇಳ್ತೀವಲ್ಲ, ಸೋಮಾರಿ. ಅದಾದ ನಂತರ ನೆಕ್ಸ್ಟ್ ಫ್ರುಗಲ್ ಅಂತಂದ್ ಐತಲ್ಲ, ಹಿಂಗಂತಂದ್ ಹೇಳಿದ್ರ ಮೀನಿಂಗ್ ಏನ್ ಬರತ್ತಂತಂದ್ ಹೇಳಿದ್ರೆ ಮಿತವ್ಯಯಿ ಅಂತಂದ್ ಹೇಳಿ, ತುಂಬಾ ಖರ್ಚು ಮಾಡೋನು ಮಿತವ್ಯಯಿ ಅಂತಂದ್ ಹೇಳಿ. ಎಸ್, ಫ್ರುಗಲ್ ಅಂತಂದ್ ಹೇಳ್ತೀವಿ. ಇದನ್ನೇನಂತಂದ್ ಹೇಳಿದ್ರೆ ನೀವು ನೆನ್ಪಿಟ್ಕೋಬೇಕಾಗತ್ತ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಏನ್ ಬರುತ್ತಂದ್ರ ಮತ್ತೊಂದ್ ಬರುತ್ತ ಇದ್ ನೋಡ್ರಿ, ಆಬ್ಸ್ಕ್ಯೂರ್ ಅಂತಂದ್ ಹೇಳಿ. ನೀವು ಮೀನಿಂಗ್ ನ ಹೆಂಗ್ ಹೆಂಗ್ ಪ್ರೊನೌನ್ಸ್ ಮಾಡ್ತೀರಿ ನಿಮಗ್ ಬಿಟ್ಟಿದ್ದದ, ಬಟ್ ಆದ್ರ ಅದ್ರ ಮೀನಿಂಗ್ ಗೊತ್ತಿರ್ಬೇಕು, ಎಕ್ಸಾಮ್ದಾಗ ಮಾರ್ಕ್ಸ್ ಬರ್ಬೇಕು ಅಷ್ಟ. ಹಿಂಗಂತಂದ್ ಹೇಳಿದ್ರೆ ಏನಂತ ಹೇಳ್ತೀವಿ ಅಂದ್ರೆ ಅಸ್ಪಷ್ಟ ಅಂತಂದ್ ಹೇಳ್ತೀವಿ.
ಹಿಂಗಂದ್ರೆ ಏನಪ್ಪಾ ಅಂತಂದ್ ಹೇಳಿದ್ರ ಅಸ್ಪಷ್ಟ ಅಂತಂದ್ ಹೇಳ್ತೀವಿ. ಹೆಂಗ್ ಪ್ರೊನೌನ್ಸ್ ಮಾಡ್ತೀವಿ ಅದೇ ಇದ ನಮಗ್ ಬೇಡ, ನಮಗೇನ್ ಬೇಕು ಅದರ ಅರ್ಥ ಆಗ್ಬೇಕು, ಆಮೇಲೆ ಸಮಾನಾರ್ಥಕ ಪದ ಬರಬೇಕು, ನಮಗೇನಂದ್ರ ಮೂರ್ ಮಾರ್ಕ್ಸ್ ಬರ್ಬೇಕು ಇದ್ರ ಮ್ಯಾಲ ಒಂದ್ ಕ್ವಶನ್ ಕರೆಕ್ಟ್ ಆದ್ರೆ ಆ ರೀತಿಯಾಗಿ. ಎಸ್, ಇಲ್ಲಿ ನೋಡ್ರಿ ಟೋಟಲ್ ಆಗಿ ಏನಂತಂದ್ರೆ ಫಿಲ್ ಇನ್ the blanks ಆರಾಮಾಗಿ ಮಾಡ್ಕೋಬಹುದು. ಐದಕ್ಕೆ ಐದು ಕ್ವಶನ್ಸ್ ಗಳನ್ನ ಮಾಡ್ರಿ ಅಂದ್ರೆ ಹದಿನೈದು ಮಾರ್ಕ್ಸ್ ಬರ್ಬೋದು. ಅದಾದ ನಂತರ ನೆಕ್ಸ್ಟ್ ಪ್ಯಾರಾಗ್ರಾಫ್ ಇದಾವ. ಪ್ಯಾರಾಗ್ರಾಫ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಐದ್ ಕ್ವಶನ್ಸ್, ಅದು ಕೂಡ ಏನಂದ್ರೆ ಹದಿನೈದು ಮಾರ್ಕ್ಸ್. ಅದನ್ನ ನಾನು ಆಲ್ರೆಡಿ ಕೆಲವೊಂದು ವಿಡಿಯೋಸ್ ಗಳನ್ನ ಮಾಡಿದೀನಿ, ಗ್ರೂಪ್ ಅಲ್ಲಿ ವಿಡಿಯೋಸ್ ಗಳಿದಾವ. ಆಮೇಲೆ ನೆಕ್ಸ್ಟ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ಯಾರಾಗ್ರಾಫ್ ಹೆಂಗ್ ಸಾಲ್ವ್ ಮಾಡೋದನ್ನು ಕೂಡ ನಾನು ನಿಮ್ಗೆ ಒಂದ್ ಎರಡ್ ಮೂರು ವಿಡಿಯೋಸ್ ಗಳನ್ನ ಹಾಕಿರ್ತೀನಿ, ಲಿಂಕ್ ಹಾಕಿರ್ತೀನಿ, ತೆಗೆದ್ ನೋಡ್ರಿ, ಚೆಕ್ ಮಾಡ್ರಿ. ಎಸ್, ಇಲ್ಲಿ ನೋಡ್ರಿ ಅ- ಅಸ್ಪಷ್ಟ ಅಂತ ಬಂತಲ್ಲ, ಇದ್ರ ಸಮಾನಾರ್ಥಕ ಪದ ಸಿನೋನಿಮ್ ಏನಾಗತ್ತ ಅಂತಂದ್ ಹೇಳಿ ಇಲ್ಲಿ ಏನ ಅಂತಂದ್ ಹೇಳ್ತೀವಿ ಅಂದ್ರ ಅನ್ ಅನ್ಕ್ಲಿಯರ್ ಅಂತಂದ್ ಹೇಳಿ. ಕ್ಲಿಯರ್ ಅಂತಂದ್ ಹೇಳಿದ್ರೆ ಏನು? ಸರಿಯಾದ. ಕ್ಲಿಯರ್ ಅಂತಂದ್ ಹೇಳಿದ್ರೆ ಏನಪ್ಪಾ ಅಂತಂದ್ ಹೇಳಿದ್ರೆ ಸರಿಯಾದ ಅಂತಂದ್ ಹೇಳ್ತೀವಿ. ಅನ್ಕ್ಲಿಯರ್ ಅಂತಂದ್ ಹೇಳಿದ್ರೆ ಅಸ್ಪಷ್ಟವಾಗಿರೋದು. ಕ್ಲಿಯರ್ ಅಂದ್ರೆ ಸ್ಪಷ್ಟವಾಗಿರೋದು, ಅನ್ಕ್ಲಿಯರ್ ಅಂತಂದ್ ಹೇಳಿದ್ರೆ ಅಸ್ಪಷ್ಟವಾಗಿರೋದು. ಇವೆರಡು ಏನಂತಂದ್ ಹೇಳಿದ್ರೆ ಅಪೋಸಿಟ್ ವರ್ಡ್ಸ್ ಬರ್ತಾವ. ಎಸ್, ಫೇಮಸ್, ಪರ್ಫೆಕ್ಟ್ ನಿಮಗ್ ಗೊತ್ತೈತೆ. ಪರ್ಫೆಕ್ಟ್ ಅಂತಂದ್ ಹೇಳಿದ್ರೆ ಎಲ್ಲದರಿಂದ ಪರ್ಫೆಕ್ಟ್ ಆಗಿರೋದು. ನೆಕ್ಸ್ಟ್ ನೋಡ್ರಿ, ಇಲ್ಲೇನಪ್ಪಾ ಅಂತಂದ್ರೆ ಬೆನೆವಲೆಂಟ್ ಅಂತಂದೈತೆ. ಬೆನೆವಲೆಂಟ್ ಅಂದ್ರೆ ಏನು? ಸೊ ಪರೋಪಕಾರಿ ಅಂತಂದ್ ಹೇಳ್ತೀವಿ. ಬೆನೆವಲೆಂಟ್ ಅಂತಂದ್ ಹೇಳಿದ್ರೆ ಪರೋಪಕಾರಿ, ತುಂಬಾ ಉಪಕಾರಿ, ಪರೋಪಕಾರಿ, ಬೆನೆವಲೆಂಟ್ ಅಂತಂದ್ ಹೇಳ್ತೀವಿ. ಸೇಮ್ ಅದ್ರದ್ದು ಸಮಾನಾರ್ಥಕ ಪದ ಏನಂತಂದ್ ಹೇಳ್ತೀವಿ ಇಲ್ಲಿ. ಸೊ ಏನ್ ಹೇಳಿ, ಲೇಜಿ ಅಂತಂದ್ ಹೇಳಿದ್ರೆ ಸೋಮಾರಿತನ ಬಂತು. ಟಾಕೆಟಿವ್ ಅಂತಂದ್ ಹೇಳಿದ್ರೆ ತುಂಬಾ ಮಾತಾಡೋನು. ಕ್ರೂಯಲ್ ಅಂತಂದ್ ಹೇಳಿದ್ರೆ ಕ್ರೂರಿ ಅಂತಂದ್ ಹೇಳ್ತೀವಿ. ಅಂದ್ರೆ ಆನ್ಸರ್ ಏನಾಗತ್ತಂದ್ರ ಸೊ ಕೈಂಡ್ ಅಂಡ್ ಜನರಸ್ ಅಂತಂದ್ ಹೇಳ್ತೀವಿ. ಕೈಂಡ್ ಅಂಡ್ ಜನರಸ್ ಅಂತಂದ್ ಹೇಳ್ತೀವಿ ಬೆನವಲೆಂಟ್ ಗೆ ಒಂದು ಸಮಾನಾರ್ಥಕ ಪದ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಅಡ್ವರ್ಸಿಟಿ ಅಂತಂದೈತೆ. ಅಡ್ವರ್ಸಿಟಿ ಅಡ್ವರ್ಸಿಟಿ ಅಂತಂದ್ ಹೇಳಿದ್ರೆ ಸಂಕಷ್ಟ ಅಂತಂದ್ ಹೇಳ್ತೀವಿ. ಸಂಕಷ್ಟ ಅಥವಾ ದುರಾದೃಷ್ಟ ಅಂತಂದ್ ಹೇಳಿ, ಸಂಕಷ್ಟ ಅಥವಾ ದುರಾದೃಷ್ಟ, ಅಡ್ವರ್ಸಿಟಿ ಅಂತಂದ್ ಹೇಳಿ. ಸೊ ಅದ್ರದ್ದು ಸಮಾನಾರ್ಥಕ ಪದ ಏನಪ್ಪಾ ಅಂತಂದ್ ಹೇಳಿದ್ರೆ ಮಿಸ್ಫಾರ್ಚೂನ್ ಅಂತಂದ್ ಹೇಳ್ತೀವಿ. ಮಿಸ್ಫಾರ್ಚೂನ್ ಅಂದ್ರೂ ಅದ, ದುರಾದೃಷ್ಟ ಅಂತಂದ್ ಹೇಳ್ತೀವಿ, ಅಡ್ವರ್ಸಿಟಿ ಅಂದ್ರೂ ಒಂದ. ಸೊ ಉಳಿದೆಲ್ಲ ಏನಂತಂದ್ರೆ ಅಪೋಸಿಟ್ ವರ್ಡ್ಸ್ ಗಳಿವು. Good luck, wealth, wealth, happiness. Wealth ಅಂತಂದ್ ಹೇಳಿದ್ರೆ ಆಸ್ತಿ, ಹೆಲ್ತ್ ಅಂಡ್ ವೆಲ್ತ್ ಅಂತಂದ್ ಹೇಳ್ತೀವಲ್ಲ ಹಂಗ. ಹ್ಯಾಪಿನೆಸ್ ಅಂತಂದ್ ಹೇಳಿದ್ರ ಫುಲ್ ಸಂತೋಷವಾಗಿರೋದು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಕ್ಯಾಂಡಿಡ್ ಅಂತಂದೈತೆ. ಕ್ಯಾಂಡಿಡ್ ಕ್ಯಾಂಡಿಡ್ ಅಂತಂದ್ ಹೇಳಿದ್ರೆ ನಿಷ್ಕಪಟ, ನೇರ, ಸತ್ಯ ನುಡಿ ಅಂತಂದ್ ಹೇಳ್ತೀವಿ. ಕ್ಯಾಂಡಿಡ್, ನೇರ, ಸತ್ಯ ನುಡಿಯುವವನು ಅಂತಂದ್ ಹೇಳ್ತೀವಿ. ಕ್ಯಾಂಡಿಡ್ ಪರ್ಸನ್ ಅಂತಂದ್ ಹೇಳಿ, ಮುಚ್ಚುಮರೆ ಇಲ್ಲದೆ ಇರೋದು ಕ್ಯಾಂಡಿಡ್ ಅಂತಂದ್ ಹೇಳಿದ್ರೆ. ಸೇಮ್ ಅದೇ ರೀತಿಯಾಗಿ ಏನ್ ಬರುತ್ತಾ, frank and honest. Frank and honest ಏನಂತಂದ್ ಹೇಳಿದ್ರೆ ಇಲ್ಲಿ ನಮ್ದು ಆನ್ಸರ್ ಆಗತ್ತೆ. ಡಿಸ್ಹಾನೆಸ್ಟ್ ಅಂತಂದ್ ಹೇಳಿದ್ರೆ, ಡಿಸ್ಹಾನೆಸ್ಟ್ ಅಂತಂದ್ ಹೇಳಿದ್ರೆ ಹಾನೆಸ್ಟ್ ಅನ್ನೋದು ಇರೋದೇ ಇಲ್ಲ ಅಲ್ಲಿ, ಡಿಸ್ಹಾನೆಸ್ಟ್ ಅವನು. ಶೈ ಅಂತಂದ್ ಹೇಳಿದ್ರೆ ನಾಚಿಕೆ, ರೂಡ್ ಅಂತಂದ್ ಹೇಳಿದ್ರೆ ಒಂಥರ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಿಹೇವ್ ಮಾಡೋದು, ತುಂಬಾ ರೂಡ್ ಆಗಿ ಅಂತಂದ್ ಹೇಳ್ತೀವಲ್ಲ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, to eliminate or uproot something completely ಅಂತಂದ್ ಹೇಳಿ. To eliminate or uproot something completely ಅಂತದ್ ಸಿನೋನಿಮ್ ಮೀನಿಂಗ್ ಏನಾಗತ್ತೆ? ಈ ರೀತಿ ವರ್ಡ್ಸ್ ಗಳನ್ನು ಕೂಡ ಒಂದೊಂದಾಗಿ ಏನಂತಂದ ಹೇಳಿ ಕೇಳ್ತಾನೆ. ಹಿಂಗಂತಂದ್ ಹೇಳಿದ್ರೆ ಎರಾಡಿಕೇಟ್ ಅಂತಂದ್ ಹೇಳ್ತೀವಿ. ಎಲಿಮಿನೇಟ್ ಮಾಡೋದು, ಎರಾಡಿಕೇಟ್ ಮಾಡೋದು ಎರಡು ಒಂದು ತೆಗೆದು ಹಾಕೋದು ಅಂತಂದ್ ಹೇಳ್ತೀವಿ. ಎಲಿಮಿನೇಟ್ ಮಾಡೋದು ಅಥವಾ ಇರಾಡಿಕೇಟ್ ಮಾಡೋದು, ತೆಗೆದು ಹಾಕೋದು ಅಂತಂದ್ ಹೇಳಿ. ನೆಕ್ಸ್ಟ್ ನೋಡ್ರಿ, ಅದೇ ರೀತಿಯಾಗಿ ಸೊ ಇಲ್ಲಿ ಏನಪ್ಪಾ ಅಂತಂದ್ ಸರ್, ಇಲ್ಲಿ ಒಂದ್ ಏನು ವರ್ಡ್ ಮಿಟಿಗೇಟ್ ಅಂತಂದ್ ಬಂದೈತಲ್ಲ, ಮಿಟಿಗೇಟ್ ಅಂತಂದ್ ಹೇಳಿದ್ರೆ ಇದ್ರದ್ದು ಮೀನಿಂಗ್ ಏನಾಗತ್ತಂದ್ರ ತಗ್ಗಿಸು ಅಂತಂದ್ ಹೇಳಿ. ಮಿಟಿಗೇಟ್ ಅಂತಂದ್ ಹೇಳಿದ್ರೆ ತಗ್ಗಿಸು ಅಂತಂದ್ ಹೇಳ್ತೀವಿ. ಅಬಂಡನ್ ಅಂತಂದ್ ಹೇಳಿದ್ರೆ ಬಿಟ್ಬಿಡು, ಅಬಂಡನ್ ಅಂತಂದ್ ಹೇಳಿದ್ರೆ ಬಿಟ್ಬಿಡೋದು, ಆಗ್ಲೇ ನಾವು ಡಿಸ್ಕಷನ್ ಮಾಡಿದ್ವಿ. ಅದಾದ ನಂತರ ಪ್ರೂಡೆಂಟ್ ಅಂತಂದ್ ಹೇಳಿ ಬರುತ್ತೆ ನೋಡಿ. ಪ್ರೂಡೆಂಟ್ ಅಂತಂದ್ ಹೇಳಿದ್ರೆ ವಿವೇಕಿ ಅಂತಂದ್ ಹೇಳ್ತೀವಿ. ಪ್ರೂಡೆಂಟ್ ಅಂತಂದ್ ಹೇಳಿದ್ರೆ ವಿವೇಕಿ, ಏ, ತುಂಬಾ ಏನಂತಂದ್ರೆ ಜ್ಞಾನ ಉಳ್ಳವನು, ವಿವೇಕಿ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇಂಪೆಕೆಬಲ್ ಅಂತಂದೈತ. ಏನಪ್ಪಾ ಅಂದ್ರ ವರ್ಡ್ ಇಂಪೆಕೆಬಲ್ ಅಂತಂದೈತೆ. ಹಿಂಗಂದ್ರ ದೋಷರಹಿತ ಅಂತಂದ್ ಹೇಳ್ತೀವಿ. ಹಿಂಗಂದ್ರ ಏನು? ದೋಷರಹಿತ ಅಂತಂದ್ ಹೇಳಿ. ಇದ್ರದ್ದು ಇವಾಗ ಸಮಾನಾರ್ಥಕ ಪದ ಏನಾಗತ್ತ? ಫ್ಲಾಲೆಸ್ ಅಂತಂದ್ ಹೇಳ್ತೀವಿ. ಇದ್ರ ಸಮಾನಾರ್ಥಕ ಪದ ಏನಪ್ಪಾ ಅಂದ್ರ ಫ್ಲಾಲೆಸ್ ಅಂತಂದ್ ಹೇಳ್ತೀವಿ. ಪರಿಪೂರ್ಣವಾಗಿರೋದು, ದೋಷರಹಿತವಾಗಿರೋದು, ಫ್ಲಾಲೆಸ್. ಅದಾದ ನಂತರ ಇಲ್ಲಿ ನೋಡ್ರಿ, ಡರ್ಟಿ ಅಂತಂದ್ ಹೇಳಿದ್ರೆ ಹೊಲಸು. ಡರ್ಟಿ ಅಂದ್ರೆ ಏನು? ಕೊಳೆ ಅಂತಂದ್ ಹೇಳ್ತೀವಿ. ಇನ್ಕಂಪ್ಲೀಟ್ ಅಂತಂದ್ ಹೇಳಿದ್ರೆ ಪರಿಪೂರ್ಣ ಆಗದೆ ಇರೋದು, ಅಪೂರ್ಣ ಅಂತಂದ್ ಹೇಳ್ತೀವಿ, ಪೂರ್ಣ. ಅದಾದ ನಂತರ ನೆಕ್ಸ್ಟ್ ಬ್ರೋಕನ್ ಅಂತಂದ್ ಹೇಳಿದ್ರೆ, ಬ್ರೋಕನ್ ಅಂತಂದ್ ಹೇಳಿದ್ರೆ ಮುರಿದು ಹೋದ ಅಂತಂದ್ ಹೇಳಿ, ಮುರಿದು ಹೋದ. ಇಲ್ಲಿ ನೋಡ್ರಿ, ಕಂಪ್ಲೀಟ್ ಅಂಡ್ ಇನ್ಕಂಪ್ಲೀಟ್ ಇವೆರಡು ಏನಂತಂದ್ ಹೇಳಿದ್ರೆ ಅಪೋಸಿಟ್ ವರ್ಡ್ಸ್ ಗಳಾಗ್ತವ, ನೆನ್ಪಿಟ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ. ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಫ್ರೂಗಲ್ ಅಂತಂದೈತೆ. ಇದ್ ನಾವು ಆಲ್ರೆಡಿ ಎಲ್ಲೋ ಡಿಸ್ಕಷನ್ ಮಾಡಿದ್ವಿ. ಫ್ರುಗಲ್ ಅಂತಂದ್ ಹೇಳಿದ್ರ ಮಿತವ್ಯಯಿ ಅಂತಂದ್ ಹೇಳಿ. ಏನಪ್ಪಾ ಅಂತಂದ್ ಹೇಳಿದ್ರ ಮಿತವ್ಯಯಿ ಅಂತಂದ್ ಹೇಳ್ತೀವಿ, ಕರೆಕ್ಟ್. ಅದ್ರದ್ದು ಅಪೋಸಿಟ್ ವರ್ಡ್ ಏನಂತಂದ್ ಹೇಳಿದ್ರೆ ಕಡಿಮೆ ಖರ್ಚು ಮಾಡೋನು. ಕಡಿಮೆ ಖರ್ಚು ಮಾಡೋನ್ ಏನಂತ ಕರಿತೀವಿ ಅಂದ್ರೆ ಎಕನಾಮಿಕಲ್ ಅಂತ ಕರಿತೀವಿ. ಕಡಿಮೆ ಖರ್ಚಿನ ಅಂತಂದ್ ಹೇಳ್ತೀವಿ. ಕಡಿಮೆ ಖರ್ಚು ಮಾಡೋ ಏನಂತಂದ್ ಹೇಳಿದ್ರೆ ಎಕನಾಮಿಕಲ್ ಪರ್ಸನ್, ಎಕನಾಮಿಕಲ್ ಅಂತಂದ್ ಹೇಳಿ. ಅದಾದ ನಂತರ ವೇಸ್ಟ್ಫುಲ್ ಅಂತಂದ್ ಹೇಳಿದ್ರೆ ಇದು ಬರುತ್ತನ. ವೇಸ್ಟ್ಫುಲ್ ಅಂತಂದ್ ಹೇಳಿದ್ರೆ ದುಂದು ವೆಚ್ಚ ಮಾಡುವವ. ಸೇಮ್ ಅದ್ರದ್ದು ಏನಪ್ಪಾ ಅಂತಂದ್ ಹೇಳಿದ್ರೆ ಇದು ಬರಂಗಿಲ್ಲ, ಅದು ಕರೆಕ್ಟ್ ಬರಂಗಿಲ್ಲ. ಅದಾದ ನಂತರ ಮಿತವ್ಯಯಿ, ಕಡಿಮೆ ಖರ್ಚು ಮಾಡುವ. ಮಿತವ್ಯಯಿ ಅಂತಂದ್ ಹೇಳಿದ್ರೆ ಕಡಿಮೆ ಖರ್ಚು ಮಾಡುವವ. ಎಸ್, ಮಿತವ್ಯಯಿ ಅಂತಂದ್ ಹೇಳಿದ್ರೆ ಕಡಿಮೆ ಖರ್ಚು ಮಾಡುವ. ಅದ್ರದ್ದು ಏನಪ್ಪಾ ಅಂತಂದ್ ಹೇಳಿದ್ರೆ ಸಮಾನಾರ್ಥಕ ಪದ ಎಕನಾಮಿಕಲ್. ಇದು ವೇಸ್ಟ್ಫುಲ್ ಅಂತಂದ್ ಹೇಳಿದ್ರೆ ತುಂಬಾ ಖರ್ಚು ಮಾಡೋ. ಆಂಗ್ರಿ ಅಂತಂದ್ ಹೇಳಿದ್ರೆ ತುಂಬಾ ಸಿಟ್ಟು. ಈ ವರ್ಡ್ ಮೀನಿಂಗ್ ನಾನ್ ರಾಂಗ್ ಹೇಳೇನ್ ನೋಡ್ರಿ ಆಗ್ಲೇ. ಅಂದ್ರ ಮಿತವ್ಯಯಿ ಅಂತಾನೆ ಹೇಳೇನ, ಬಟ್ ಅದ್ರ ಕನ್ನಡದಾಗ ಎಕ್ಸ್ಪ್ಲನೇಷನ್ ರಾಂಗ್ ಆಗೈತೆ. ಮಿತವ್ಯಯಿ ಅಂತಂದ್ ಹೇಳಿದ್ರೆ ಕಡಿಮೆ ಖರ್ಚು ಮಾಡೋನು. ಎಸ್, ಆಂಗ್ರಿ ಅಂತಂದ್ ಹೇಳಿದ್ರೆ ಸಿಟ್ಟು. ಆಂಗ್ರಿ ಅಂತಂದ್ ಹೇಳಿದ್ರೆ ಸಿಟ್ಟು ಅಂತಂದ್ ಹೇಳ್ತೀವಿ. ಲೌಡ್ ಅಂತಂದ್ ಹೇಳಿದ್ರ ಜೋರಾಗಿ, ಜೋರು ಅಂತಂದ್ ಹೇಳ್ತೀವಿ. ಜೋರ್ ಜೋರಾಗಿ, ಲೌಡ್ ಲೌಡ್ ಆಗಿ ಮಾತಾಡ್ಬೇಡ ಅಂತಂದ್ ಹೇಳ್ತೀವಲ್ಲ, ಹಂಗ. ಅದಾದ ನಂತರ ಹಾಸ್ಟಿಲಿಟಿ. ಹಾಸ್ಟಿಲಿಟಿ ಅಂತಂದ್ ಹೇಳಿದ್ರೆ ಹಗೆತನ ಅಂತಂದ್ ಹೇಳ್ತೀವಿ. ಹಾಸ್ಟಿಲಿಟಿ ಅಂತಂದ್ ಹೇಳಿದ್ರ ಹಗೆತನ, ಒಂಥರ ಏನಂತಂದ್ರೆ ಈರ್ಷೆ ಅಂತಂದ್ ಹೇಳ್ತೀವಲ್ಲ, ಹಗೆತನ. ಹಂಗಾದ್ರೆ ಇದ್ರಲ್ಲಿ ಯಾವ್ದು ಬರುತ್ತೆ? ಫ್ರೆಂಡ್ಶಿಪ್ ಬರಂಗಿಲ್ಲ. ಫ್ರೆಂಡ್ಶಿಪ್ ಅಂದ್ರೆ ಗೆಳೆತನ. ಪೀಸ್ ಅಂತಂದ್ ಹೇಳಿದ್ರೆ ಏನು? ಶಾಂತಿ ಅಂತಂದ್ ಹೇಳ್ತೀವಿ. ಅದಾದ ನಂತರ ಬ್ರೇವರಿ ಅಂತಂದ್ ಹೇಳಿದ್ರೆ ಏನು? ಶೌರ್ಯ ಅಂತಂದ್ ಹೇಳ್ತೀವಿ. ಬ್ರೇವರಿ ಅಂದ್ರೆ ಶೌರ್ಯ ಅಂತಂದ್ ಹೇಳ್ತೀವಿ. ಎನಿಮಿಟಿ ಅಂತಂದ್ ಹೇಳಿ ಬರುತ್ತೆ ನೋಡ್ರಿ. ಎನಿಮಿಟಿ ಅಂತಂದ್ ಹೇಳಿದ್ರ ವೈರತ್ವ ಅಂತಂದ್ ಹೇಳಿ. ಎನಿಮಿಟಿ ಅಂತಂದ್ ಹೇಳಿದ್ರ ವೈರತ್ವ. ಎಸ್, ಅದೇ ರೀತಿಯಾಗಿ ನೆಕ್ಸ್ಟ್ ನೋಡ್ರಿ. ನೆಕ್ಸ್ಟ್ ಏನೈತ? ಈ ತರ ಕ್ವಶನ್ಸ್ ಗಳು ಬರ್ತಾವ. Which word describes a person who talks excessively ಅಂತಂದ್ ಹೇಳಿ. ಇಲ್ಲಿಂದ ನೋಡ್ರಿ, a person who talks excessively, ಅವಂಗ ನಾವು ಏನಂತ ಕರಿತೀವಿ ಅಂತಂದೇಳಿ ಕ್ವಶನ್ ಅನ್ನ ಕೇಳ್ತಾರ. ಅತಿಯಾಗಿ ಮಾತನಾಡುವವನು, ಎಕ್ಸೆಸಿವ್ಲಿ ಅತಿಯಾಗಿ ಅಂತಂದ್ ಹೇಳ್ತೀವಿ. ಸೊ ಟಾಕ್ಸ್ ಎಕ್ಸೆಸಿವ್ಲಿ ಅಂತಂದ್ ಹೇಳಿದ್ರೆ ಅತಿಯಾಗಿ ಮಾತನಾಡುವವನನ್ನ ಏನಂತ ಕರಿತೀವಿ ಅಂತಂದ್ರೆ ಗ್ಯಾರುಲಸ್ ಅಂತ ಕರಿತೀವಿ. ಗ್ಯಾರುಲಸ್ ಅಂತಂದ್ ಹೇಳಿದ್ರೆ ವಾಚಾಳಿ ಅಂತಂದೇಳಿ. ವಾಚಾಳಿ ಅಂತಂದ್ ಹೇಳಿದ್ರೆ ತುಂಬಾ ಮಾತನಾಡುವವನನ್ನ ನಾವು ವಾಚಾಳಿ ಅಂತಂದೇಳಿ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ಈಗ ಉಳಿದಿದ್ದು ಒಂದ್ ಸ್ವಲ್ಪ ಅದ ನೋಡ್ರಿ, ಲೆಥರ್ಜಿಕ್ ಅಂತಂದ್ ಐತ್ ನೋಡ್ರಿ. ಲೆಥರ್ಜಿಕ್ ಅಂತಂದ್ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ನಾ ಹೇಳಿದನ್. ಲೆಥರ್ಜಿಕ್ ಅಂತಂದ್ ಹೇಳಿದ್ರೆ ಸೋಮಾರಿ ಅಂತಂದೇಳಿ. ಅದಾದ ನಂತರ ನೆಕ್ಸ್ಟ್ ಇದನ್ನು ಕೂಡ ಹೇಳಿದನ್, ಇವನು ಕೂಡ ಮೀನಿಂಗ್ಸ್ ಗಳನ್ನ ಹೇಳಿದನ್. ಯಾಕಂತಂದ್ ಹೇಳಿದ್ರೆ ಅಂತವ ಕೇಳ್ತಾರ. ನೆಕ್ಸ್ಟ್ ನೋಡ್ರಿ, ಮಿಟಿಗೇಟ್ ಅಂತಂದ್ ಹೇಳಿ ಬಂತು. ಈ ವರ್ಡ್ ಆಲ್ರೆಡಿ ಬಂದೈತ, ಅದ್ರದ್ದು ಸಮಾನಾರ್ಥಕ ಪದ ನೋಡ್ಕೋಬೇಕು ಇವಾಗ ನಾವು. ಮಿಟಿಗೇಟ್ ಅಂದ್ರ ಶಮನಗೊಳಿಸೋದು. ಮಿಟಿಗೇಟ್ ಅಂತಂದ್ ಹೇಳಿದ್ರೆ ಶಮನಗೊಳಿಸು. ಮಿಟಿಗೇಟ್ ಅಪ್ಪ ಅಂತಂದ್ ಹೇಳಿದ್ರೆ ಶಮನಗೊಳಿಸು ಅಂತಂದ್ ಹೇಳ್ತೀವಿ. ಅದ್ರದ್ದು ಇವಾಗ ಪ್ರಾಪರ್ ಆಗಿರೋ ಸಿನೋನಿಮ್ ಏನಂತ ಹೇಳ್ತೀವಿ? ಶಮನಗೊಳಿಸು, ಕಮ್ಮಿ ಮಾಡು, ಕಡಿಮೆ ಮಾಡು ಅಂತಂದ್ ಹೇಳಿದ್ರೆ ಲೆಸನ್ ಆರ್ ರಿಲೀವ್ it ಅಂತಂದ್ ಹೇಳಿ. ಸೊ ಶಮನಗೊಳಿಸು, ಲೆಸನ್ ಆರ್ ರಿಲೀವ್ it, ಕಮ್ಮಿ ಮಾಡು ಅಂತಂದ್ ಹೇಳಿ. ಸೊ ಉಳಿದಿದ್ದು ಮೇಕ್ it verse ಅಂತಂದ್ ಬರಂಗಿಲ್ಲ, ಇಗ್ನೋರ್ it ಅಂತಂದ್ ಹೇಳಿದ್ರೆ ಬಿಟ್ಬಿಡೋದ, ಸ್ಟಾರ್ಟ್ it ಅಂತಂದ್ ಹೇಳಿದ್ರೆ ಶುರು ಮಾಡೋದು ಅಂತಂದ್ ಹೇಳ್ತೀವಿ, ಅವು ಬರಂಗಿಲ್ಲ. ಆಮೇಲೆ ನೆಕ್ಸ್ಟ್ ನೋಡ್ರಿ ವರ್ಡ್ ಏನಪ್ಪಾ ಅಂತಂದ್ ಹೇಳಿದ್ರೆ ಗ್ಯಾರುಲಸ್ ಅಂತಂದೈತೆ. ಗ್ಯಾರುಲಸ್ ಇದು ಆಲ್ರೆಡಿ ಮೀನಿಂಗ್ ಆಗಿತ್ತಲ್ಲ. ಗ್ಯಾರುಲಸ್ ಅಂತಂದ್ ಹೇಳಿದ್ರೆ ಮೋಸ್ಟ್ ಟಾಕೆಟಿವ್ ಅಂತಂದ್ ಹೇಳ್ತೀವಿ. ಗ್ಯಾರುಲಸ್ ಅಂತಂದ್ ಹೇಳಿದ್ರೆ ಮೋಸ್ಟ್ ಟಾಕೆಟಿವ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ ಹಾರ್ಡ್ ವರ್ಕಿಂಗ್ ಅಂತಂದ್ ಹೇಳಿ ಬಂತ, ಇನ್ನೊಂದು ಆಸಿಡುವಸ್ ಅಂತಂದ್ ಹೇಳಿ ಬಂತು. ಈ ವರ್ಡ್ನು ಕೇಳಿದಾರ, ಈ ವರ್ಡ್ ಕೇಳಿದಾರ, ಅದಕ್ಕೋಸ್ಕರ ಇನ್ನೊಂದ್ಸರಿ ತಗೋಬೇಕಾಯ್ತು ಇದನ್ನ. ಹಾರ್ಡ್ ವರ್ಕಿಂಗ್ ಆರ್ ಆಸಿಡುವಸ್ ಅಂತಂದ್ ಹೇಳಿದ್ರ ಇದ್ರದ್ದು ಮೀನಿಂಗ್ ಏನ್ ಬರುತ್ತೆ? ಡೆಲಿಜೆಂಟ್ ಅಂತ ಹೇಳಿ. ಡೆಲಿಗೆಂಟ್ ಅಥವಾ ಡೆಲಿಜೆಂಟ್ ಏನಂತ ಕರಿತೀರಿ ನೋಡ್ರಿ.